ನಮಸ್ಕಾರ ನಮ್ಮ ಕರುನಾಡ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರೇ, ಇವತ್ತಿನ ದಿನ ನಾವು ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಬಾಗಲಕೋಟೆಯ ಜಿಲ್ಲಾ ಆಸ್ಪತ್ರೆಯಲ್ಲಿ. ಇವತ್ತು ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಯ ಜಿಲ್ಲಾ ಶಸ್ತ್ರಚಿಕಿತ್ಸಕರಾಗಿರ್ತಕ್ಕಂಥ ಡಾಕ್ಟರ್ ಮಹೇಶ್ ಕೋಣಿ ಅವರು ನಮ್ಮ ಜೊತೆ ಇರ್ತಕ್ಕಂಥದ್ದು. ಹಾಗಾದ್ರೆ ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಯ ವಿಶೇಷಗಳೇನು ಅದನ್ನ ಅವ್ರ ಜೊತೆ ಚರ್ಚೆ ಮಾಡೋಣ ಬನ್ನಿ. ಸರ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, thank you.
Sir, ನಾವೀಗ ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆ ಅಂದ್ರೆ ಇದು ತುಂಬಾನೇ ವಿಶೇಷವಾಗಿ ಗುರುತಿಸ್ಕೊಂಡಿರ್ತಕ್ಕಂಥದ್ದು. ಇತ್ತೀಚೆಗೆ ಅಂತೂ ತುಂಬಾನೇ ಸೌಲಭ್ಯಗಳಿಂದ ಎಲ್ಲ ಸಾರ್ವಜನಿಕರ ಗಮನ ಸೆಳೀತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ.
ಓಕೆ.
ಈಗ ನಾವು ಸೌಲಭ್ಯಗಳಿಂದ ಗಮನ ಸೆಳೀತಾ ಇದೆ ಅಂತ ಅನ್ನಲ್ಲ ಸರ್, ಈಗ ಬಾಗಲಕೋಟೆ ಜಿಲ್ಲಾಸ್ಪತ್ರೆಯಲ್ಲಿ ನಾವು ಈಗ ಏನೆಲ್ಲ ಸೌಲಭ್ಯಗಳನ್ನ ನೋಡ್ಬೋದು ಸರ್?
ಸೊ ತಮಗೆ ಗೊತ್ತಿರುವಂತೆ ನಮ್ದು ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆ ಸೊ ಸುಮಾರು ನಾಲ್ಕುನೂರು ಬೆಡ್ ನಾಲ್ಕುನೂರು ಬೆಡ್ ಎಷ್ಟಂತ ಇರುವಂತಹ ಆಸ್ಪತ್ರೆ.
ಹಾ ಸರ್. Yes sir.
ಇದರಲ್ಲಿ ಮೂರು ಮೂರು three hundred bed general district hospital, hundred bed maternal maternal child health hospital ಅಂತ ಇದೆ.
Yes sir.
ಸೊ ನಮ್ಮಲ್ಲಿ ಎಲ್ಲ ತರದ medical facility, so medicine department ಇರ್ಬೋದು, ಸರ್ಜರಿ ಇರ್ಬೋದು, ಆರ್ಥೋಪೆಡಿಕ್ಸ್ ಇರ್ಬೋದು, ಇ ಎನ್ ಟಿ ಇರ್ಬೋದು, ಆಪ್ಥಾಲ್ಮಾಲಜಿ ಇರ್ಬೋದು, ಡೆಂಟಲ್ ಇರ್ಬೋದು.
Yes sir. ಹಾ ಸರ್.
ಜೊತೆ ಜೊತೆಗೆ ಮೆಟರ್ನಿಟಿ ಅಂಡ್ ಚೈಲ್ಡ್ ಹೆಲ್ತ್ ಅಲ್ಲಿ ಸೊ ಒ ಬಿ ಜಿ ಸೆಕ್ಷನ್ ಮತ್ತು ನಮ್ದು ಪೀಡಿಯಾಟ್ರಿಕ್ ಸೆಕ್ಷನ್ ಇದೆ.
ಹಾ.
ಸೊ ಎಲ್ಲ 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 ಸುಮಾರು ನಮ್ಮಲ್ಲಿ ಹತ್ತರಿಂದ ಹನ್ನೊಂದು ಡಿಪಾರ್ಟ್ಮೆಂಟ್ ನಮ್ಮಲ್ಲಿ ಆ, ಅತಿ ಕೆಲಸ ಮಾಡ್ತಾ ಇದೆ.
Yes sir.
ಆಮೇಲೆ ಎಲ್ಲ ಎಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ ನಮಗೆ ಅಗದಿ ನುರಿತ ವ- ತ- ತ- ತಜ್ಞ ವೈದ್ಯರು ಕೆಲಸ ಮಾಡ್ತಾ ಇದ್ದಾರೆ.
ಹಾ
ಆಮೇಲೆ ನಮ್ಮ ನಾ ಬಂದು ಇವತ್ತಿಗೆ ಸುಮಾರು ಎಂಟು ತಿಂಗಳಾಯಿತು. ಸೊ ನಾ ಬಂದ ಬಂದಾಗಿಂದ ಇವತ್ತಿನವರೆಗೂ ಸೊ ಹಾಸ್ಪಿಟಲ್ ಅಲ್ಲಿ ಏನು ಮೂಲಭೂತ ಸೌಕರ್ಯ ಇತ್ತಲ್ಲ, ಅದನ್ನು ಆ, ಹೆಚ್ಚಿಗೆ ಮಾಡಿಬಿಟ್ಟು ಜನರಿಗೆ ಒಂದು ಒಳ್ಳೆಯ ಆರೋಗ್ಯ ಸೇವೆ ಕೊಡುವ ದಿ- ದೃಷ್ಟಿಯಲ್ಲಿ ನಾನು ಆ ಕ- ಕ- ಕಳೆದ ಎಂಟು ತಿಂಗಳಿಂದ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ.
ಹಾ ಸರ್. ಹಾ ಸರ್.
ಸೊ ಅದು ಸುಮಾರು ನಾ ಎಂಟು ತಿಂಗಳಲ್ಲಿ ಸೊ ನಮ್ಮಲ್ಲಿ ನಾ ಹೇಳಬೇಕಾಗಿದ್ರೆ ನಮ್ಮ ನಾವು ನಾವು ಹೊಸದಾಗಿ ನಾನು ಒಂದು twelve bedded I C U ಮಾಡಿದ್ದೀವಿ.
ಹಾ ಸರ್.
ಸೊ I C U ಅಲ್ಲಿ ಅಂತ ಎಲ್ಲ ಪ್ರತಿಯೊಂದು ಬೆಡ್ಗೆ ಸೊ ಒಂದು ಪೇಷಂಟಿಗೆ ಒಂದು ವೆಂಟಿಲೇಟರ್ ಇರುವಂತ ಫೆಸಿಲಿಟಿ ಮಾಡ್ಕೊಂಡಿದ್ದೀವಿ.
ಹಾ ಸರ್.
ಸೊ ಅದೇ ತರ ನಾನು ಪಿಡಿಯಾಟ್ರಿಕ್ಸ್ ಅಲ್ಲಿ ನಾವು ನಮ್ದು ಎಂಟೆ ನಮ್ದು ಬ- ಮುಂಚೆ ನಮ್ದು ಎಸ್ ಎನ್ ಸಿ ಫೆಸಿಲಿಟಿ ಇತ್ತು.
ಹಾ ಸರ್.
ಈಗ ಇದನ್ನ ನಾ ಈಗ ಎನ್ ಐ ಸಿ ಫೆಸಿಲಿಟಿಗೆ ಅಪ್ಗ್ರೇಡ್ ಮಾಡಿ ಇವನ್ ನಾವು ನಿಯೋನೆಟಲ್ ವೆಂಟಿಲೇಟರ್ ಆಯಿತು, ಇವನ್ ನಾವು ಪಿಡಿಯಾಟ್ರಿಕ್ ವೆಂಟಿಲೇಟರ್ ಆಯಿತು, ಅದು ಫೆಸಿಲಿಟೀಸ್ ನಾವು ಎಲ್ಲ ಅಪ್ಲೋಡ್ ಮಾಡಿ ಅದನ್ನೆಲ್ಲ ಅಪ್ಗ್ರೇಡ್ ಮಾಡಿಕೊಂಡು ಇವನ್ ನಾವು ಇವನ್ ಪಿಡಿಯಾಟ್ರಿಕ್ಸ್ ಮತ್ತು ನಿಯೋನೇಟಲ್ಸ್ಗೆ ಒಂದು ಒಳ್ಳೆ ಕೇರ್ ಸಿಗುವಂತ ಫೆಸಿಲಿಟಿ ಮಾಡಿದ್ದೀನಿ. ಸೊ ಅದೇ ರೀತಿ ನಮ್ಮಲ್ಲಿ ಇವನ್ ನಮ್ಮ ತಾಯಿ ನ್ಯೂನೇಟಲ್ ಏನು ನಮ್ಮ ಚಿಕ್ಕ ಮಕ್ಕಳ ಮರಣ ಪ್ರಮಾಣ ಆಗ್ತಾ ಇತ್ತು, ಅದು ತ- ಕ- ಸಿಕ್ಕಾಪಟ್ಟೆ ಕಡಿಮೆ ಆಗಿದೆ. ಆಮೇಲೆ ಎಷ್ಟೋ ಜನ ಇಲ್ಲಿಂದ ರೆಫರ್ ಆಗಿ ಹೋಗ್ತಾ ಇದ್ರು.
ಹಾ ಸರ್.
ಸೊ ನಮ್ಮಲ್ಲಿ ಮೂಲಭೂತ ಸೌಕರ್ಯ ವೆಂಟಿಲೇಟರ್ ಸಮಸ್ಯೆ ಇದ್ದ ಕಾರಣ ತುಂಬಾ ಪೇಷಂಟ್ಸ್, ಅದು ಅಡಲ್ಟ್ ಪೇಷಂಟ್ ಇರ್ಬೋದು ಅಥವಾ ನಮ್ಮ ಚಿಕ್ಕ ಮಕ್ಕಳ ಪೇಷಂಟ್ ಇರ್ಬೋದು, ಸೊ ಇಲ್ಲಿಂದ ರೆಫರಲ್ ರೇಟ್ ತುಂಬಾ ಜಾಸ್ತಿ ಇತ್ತು.
ಹಾ ಸರ್. ಹಾ ಸರ್. ಹಾ ಸರ್.
ಸೊ ಇವಾಗ ನಮ್ಮಲ್ಲಿ ಮೂಲಭೂತ ಸೌಕರ್ಯ ಹೆಚ್ಚು ಮಾಡಿದಾಗಿಂದ ಸೊ ನಮ್ಮಲ್ಲಿಂದ ರೆಫರಲ್ ರೇಟ್ ಕಡಿಮೆ ಆಗಿದೆ.
ಹಾ ಸರ್.
ಇವನ್ ನಮ್ಮಲ್ಲಿ ಪೇಷಂಟ್ ಇಲ್ಲಿ ಬರುವಂತ ಪೇಷಂಟ್ ಸ್ಟ್ರೆಂತ್ ಹೆಚ್ಚಾಗಿದೆ.
ಹಾ ಸರ್. ಹಾ
ಸೊ ಆರು ತಿಂಗಳಿಂದ ನಮ್ಮಲ್ಲಿ ಒ ಪಿ ಡಿ ಸಂಖ್ಯೆ ದಿನಕ್ಕೆ ಆರ್ನೂರಿಂದ ಏಳ್ನೂರು ಮಟ್ಟ ಇತ್ತು.
ಹಾ
ಇವಾಗ ಅದು ಸ್ಟ್ರೆಂತ್ ನಾವು ಡೈಲಿ ನಮ್ಮಲ್ಲಿ ದವಾಖಾನೆ ಬರುವಂತ ಒ ಪಿ ಡಿ ಸ್ಟ್ರೆಂತ್ ಇವಾಗ ಹದಿನೈದು ನೂರಿಂದ ಎರಡ್ ಸಾವಿರವರೆಗೆ ಹೋಗಿದೆ.
ಸೊ ನಮ್ಮಲ್ಲಿ ನಾಲ್ಕುನೂರು ಬೆಡ್ ಇರುವಂತ ಫೆಸಿಲಿಟಿಯಲ್ಲಿ ನಮ್ದು ಬೆಡ್ ಆಕ್ಯುಪೆನ್ಸಿ ಹೇಳಬೇಕಾದ್ರೆ ಸುಮಾರು ಮುನ್ನೂರಿಂದ ಮುನ್ನೂರ ಐವತ್ತು ಮಟ್ಟ ಪೇಷಂಟ್ ಇದ್ದೇ ಇರ್ತಾರೆ. ಸೊ ನಮ್ಮ bed occupancy almost seventy five to eighty percent ಆಗಿದೆ. ಇದರಿಂದ ನಮ್ಮ ಸಿಗುವಂತ ಫೆಸಿಲಿಟೀಸ್ ಇಂದ ಜನರಿಗೆ ತುಂಬಾ ಸ್ವಲ್ಪ ಅನುಕೂಲ ಆಗಿದೆ. ಮತ್ತೆ ಮುಂಚೆ ತರ ನಮಗೆ ಇಲ್ಲಿ ಇಲ್ಲೇ ಎಲ್ಲ ಫೆಸಿಲಿಟೀಸ್, ಅದು ಒಂದು ಲ್ಯಾಬ್ ಟೆಸ್ಟಿಂಗ್ ಇರ್ಬೋದು ಅಥವಾ ಒಂದು ಸ್ಕ್ಯಾನಿಂಗ್ ಫೆಸಿಲಿಟಿ ಇರ್ಬೋದು ಅಥವಾ ಒಂದು ಎಕ್ಸ್ರೇ ಫೆಸಿಲಿಟಿ ಇರ್ಬೋದು, ಇವನ್ ಮೆಡಿಸಿನ್ ಸಪ್ಲೈ ಇರ್ಬೋದು, ಅದನ್ನೆಲ್ಲ ನಾವು ನಾವು ನಿಯಮಿತವಾಗಿ ಎಲ್ಲ ಅವೈಲಬಿಲಿಟಿ ಅವೈಲಬಿಲಿಟಿ ಮಾಡಿದ್ದೀವಿ. ಸೊ ಇದರಿಂದ ಪೇಷಂಟ್ಗೆ ಹೊರಗಡೆ ಭಾರಗಲ್ದಂಗೆ ನಾವು ನೋಡ್ಕೊತಾ ಇದ್ದೀವಿ. ಸೊ ಅದು ಅದರಿಂದ ಸ್ವಲ್ಪ ಪೇಷಂಟ್ ಬರೋದು ಸ್ವಲ್ಪ ಇಲ್ಲಿ ನಮ್ಮಲ್ಲಿ ಜಾಸ್ತಿ ಆಗಿದೆ.
ಹಾ.
ಇದು ನಮ್ಮಲ್ಲಿ ಕೇವಲ ನಮ್ದು ಬಾಗಲಕೋಟೆ ಅಲ್ ಜಿಲ್ಲೆ ಅಲ್ಲದೆ ನಮ್ಮಲ್ಲಿ ಪಕ್ಕದ ಬ- ಬೆಲ್ಗಾಂ ಜಿಲ್ಲೆ ಇರ್ಬೋದು, ಬಾಗಲಕೋಟೆ ಜಿಲ್ಲೆ ಇರ್ಬೋದು, ಕೊಪ್ಪಳ ಜಿಲ್ಲೆ ಇರ್ಬೋದು, ಅಲ್ಲಿಂದ ಸುಮಾರು ಪೇಷಂಟ್ಸ್ ಇಲ್ಲಿ ಸ್ವಲ್ಪ ಸ್ಪೆಷಲ್ ಕೇರ್ ಸಂಬಂಧ ಇಲ್ಲಿ ಬರ್ತಾ ಇದ್ದಾರೆ. ಸೊ ಅದರಿಂದ ನಮ್ದು ಪೇಷಂಟ್ ಲೋಡ್ ತುಂಬಾ ಜಾಸ್ತಿ ಆಗಿದೆ. ಆಮೇಲೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ನಾವು ನಾವು ನೋಡ್ತಾ ಇರುವಂತದ್ದು ನಮ್ಮಲ್ಲಿ ಇದ್ರ ಜೊತೆಗೆ ನಮ್ಗೆ ನಮ್ಮಲ್ಲಿ ಸಿ ಟಿ ಸ್ಕ್ಯಾನ್ ಫೆಸಿಲಿಟೀಸ್ ಇದೆ, ಆಮೇಲೆ ಡಯಾಲಿಸಿಸ್ ಫೆಸಿಲಿಟಿನೂ ಇದೆ.
ಹಾಂ ಸರ್. ಹಾಂ sir.
So C T scan ತಿಂಗಳಿಗೆ ಮುನ್ನೂರಿಂದ ಮುನ್ನೂರ ಐವತ್ತು ಜನಕ್ಕೆ ನಾವು ಸ್ಕ್ಯಾನಿಂಗ್ ಮಾಡ್ತಾ ಇದ್ವಿ.
ಹಾ.
ಅದೇ ತರ ನಾವು ಡಯಾಲಿಸಿಸ್ ಅಲ್ಲಿ ನಮ್ಮಲ್ಲಿ ಎಂಟು ಮಷಿನ್ಸ್ ಇದೆ.
ಹಾಂ
ಸೊ ಸುಮಾರು ತಿಂಗಳಿಗೆ ಒಂದು ನಾಲ್ಕುನೂರು ಸೈಕಲ್ಸ್ ನಮ್ಮಲ್ಲಿ ಮಾಡ್ತಾ ಇದ್ವಿ. ಸೊ ಇನ್ನ ಡಯಾಲಿಸಿಸ್ ಫೆಸಿಲಿಟೀಸ್ ಹೆಚ್ಚು ಮಾಡಿ ಮಾಡ್- ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ವಿ.
ಹಾ.
ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ, ಬಹು ದಿನಗಳಿಂದ ನಮ್ಮ ಬಾಗಲಕೋಟೆ ಜನತೆಗೆ, ನಮ್ಮ ಜಿಲ್ಲಾ ಜನತೆಗೆ ಬಹಳ ಅವಶ್ಯಕತೆ ಇರುವಂತ ಎಂ ಆರ್ ಐ ಫೆಸಿಲಿಟಿ.
ಹಾ.
ಎಂ ಆರ್ ಐ ಫೆಸಿಲಿಟೀಸ್ ಇದನ್ನ ನಾವು ಆಲ್ಮೋಸ್ಟ್ ನಾವು ಬಂದಾಗಿಂದ ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಇದು ನಮ್ಮ ಮಾನ್ಯ ಶಾಸಕರು ಅಥವಾ ನಮ್ಮ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರೂ ಗಮನಕ್ಕೆ ತಂದು ನಮ್ಮ ಜಿಲ್ಲೆ ರಾಜ್ಯ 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 ಮಟ್ಟದಲ್ಲಿ ಗಮನಕ್ಕೆ ತಗೊಂಡ್ಬಂದಿದ್ದಾರೆ. ಸೊ ಅತಿ ಶೀಘ್ರದಲ್ಲಿ ಒಂದು ಐದು ಜಿಲ್ಲಾ ಕೊಡ್ತಾ ಇದೆ, ಐದು ಜಿಲ್ಲಾಕ್ಕೆ ಸ್ಯಾಂಕ್ಷನ್ ಆಗಿದ್ದು ಆಲ್ಮೋಸ್ಟ್ ಬರ್ತಾ ಇದೆ.
ಹಾ.
ಆಲ್ರೆಡಿ ನಮ್ಗೆ ಬೇಸಿಕ್ ಅದಕ್ಕೆ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಏನ್ ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ.
ಹಾ.
ಸೊ ಬರೋ ದಿನಮಾನಗಳಲ್ಲಿ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ನಮ್ಮಲ್ಲಿಯೂ M R I facility start ಆಗ್ತೀವಿ ಅಂತ ನಾನು ಹೇಳ್ಬೋದು. ಅದೇ ತರ ನಮ್ಮಲ್ಲಿ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂದ್ರೆ ಡೇ ಕೇರ್ ಕಿಮೋಥೆರಪಿ, ಹತ್ತು ಬೆಡ್ ಅಂತ ಡೇ ಕೇರ್ ಕಿಮೋಥೆರಪಿ ಸ್ಟಾರ್ಟ್ ಮಾಡಿದ್ದೀವಿ.
ಹಾಂ
ಕ್ಯಾನ್ಸರ್ ರೋಗಿಗಳಿಗೆ ಸೊ ಬೇರೆ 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 ಕಡೆ ಹೋಗಿ ಅವ್ರ ಟ್ರೀಟ್ಮೆಂಟ್ ತಗೋ ಸ್ವಲ್ಪ ತೊಂದರೆ ಆಗ್ತಾ ಇತ್ತು. ದೂರ ಬೆಂಗಳೂರು ಹೋಗಿಬಿಟ್ಟು ಅಲ್ಲಿ ಟ್ರೀಟ್ಮೆಂಟ್ ತಗೊಂಡ್ ಬರ್ದು ಆಗ್ತಿತ್ತು. ಇವಾಗ ನಮ್ಮಲ್ಲೇ ಸೊ ರೋಗಿಗಳಿಗೆ ನಾವು ಏನ್ ಕಿಮೋಥೆರಪಿ ಸೈಕಲ್ಸ್ ಇದೆಯಲ್ಲ, ಸೊ ನಮ್ಮಲ್ಲೇ day care chemotherapy centre start ಮಾಡಿ ಒಂದು ಹತ್ತು ಬೆಡ್ ಹತ್ತು ಬೆಡ್ ಕಿಮೋಥೆರಪಿ ಸೆಂಟರ್ ಮಾಡಿಬಿಟ್ಟು ಅದರಿಂದ ಕ್ಯಾನ್ಸರ್ ಪೇಷಂಟ್ಗೂ ಅನುಕೂಲ ಆಗ್ತಾ ಇದೆ. ಇನ್ನು ಇನ್ನೊಂದು ಬರುವಲ್ಲಿ ಆ, ಒಂದು ಮೂರ್ನಾಲ್ಕು ತಿಂಗಳಲ್ಲಿ ನಮ್ಮಲ್ಲಿ ಪಕ್ಕದಲ್ಲಿ ಒಂದು ಹತ್ತು ಬೆಡ್, ಸಾರಿ, ಐವತ್ತು ಬೆಡ್ದು ಒಂದು ಕ್ರಿಟಿಕಲ್ ಕೇರ್ ಬ್ಲಾಕ್ ಸೊ ಅದೊಂದು ಸ್ಟಾರ್ಟ್ ಆಗೋದಿದೆ.
ಹಾ. ಹಾಂ ಸರ್.
ಸೊ ಬಂದ ನಂತರ ನಮ್ಗೆ ಆಲ್ಮೋಸ್ಟ್ ಆಲ್ಮೋಸ್ಟ್ ಅಂತಾರಲ್ಲ, ಎಮರ್ಜೆನ್ಸಿ ಮತ್ತು ಟ್ರಾಮಾ ಕೇರ್ ಆಯಿತು ಅಥವಾ ಕ್ರಿಟಿಕಲ್ ಕೇರ್ ಆಯಿತು, ಅದು ಮಾಡುವಂತ ಒಂದು ಸಪ್ರೇಟ್ ನಮ್ಗೆ ವಿಂಗ್ ಬರ್ತಾ ಇದೆ. ಆ ಬಂದ ಬಂದರೆ ಮತ್ತೆ ನಮ್ಮ ಬಾಗಲಕೋಟೆ ಜನಗೆ ಮತ್ತೆ ನಮ್ಮ ಪರಿಫರಲ್ ನಮ್ಮ ಹಳ್ಳಿ ಜನಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ಹೇಳಿ ಬಯಸ್ತೇನೆ ಸರ್.
ಸರ್, ಇವಾಗ ವಿಶೇಷವಾಗಿರ್ತಕ್ಕಂಥ ಸೌಲಭ್ಯಗಳು ಜೊತೆಗೆ ಇವಾಗ ಯಾವ ಖಾಸಗಿ ಆಸ್ಪತ್ರೆಯು ಕೂಡ ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಯ ಸೌಲಭ್ಯಗಳು ಕಡಿಮೆ ಏನಿಲ್ಲ ಅಂತಕ್ಕಂಥ ರೀತಿಯಲ್ಲಿ ಹೈಟೆಕ್ ಹಾಸ್ಪಿಟಲ್ ತರ ಇರ್ತಕ್ಕಂಥದ್ದನ್ನ ತಾವು ತಿಳಿಸಿದ್ರಿ ಸರ್.
ಓಕೆ.
ಇವಾಗ ನಾವು ಈಗ ಸುಮಾರು ಈಗ ಮುಂಚೆನೆ ಐದ್ನೂರಿಂದ ಆರ್ನೂರು ಇತ್ತು, ಈಗ ಸಾವಿರಕ್ಕೂ ಹೆಚ್ಚು ಪ್ರತಿದಿನ ಹೋಗಿ ಬರ್ತಕ್ಕಂಥ ರೋಗಿಗಳ ಸಂಖ್ಯೆನ ತಾವು ತಿಳಿಸಿದ್ರಿ.
ಎಸ್.
ಇಲ್ಲಿ I P D ಮತ್ತು ಒ ಪಿ ಡಿ ಪೇಷಂಟ್ ಗಳನ್ನ ನೋಡೋದಾದ್ರ ಯಾವ ರೀತಿಯಾಗಿರ್ತಕ್ಕಂಥದ್ದು ಸರ್?
ಸೊ ನಮ್ಮಲ್ಲಿ ಕೆಳಗಡೆ ಫ್ಲೋರ್ ಅಲ್ಲಿ ನಮ್ಮೊಂದು ಒ ಪಿ ಡಿ ಬ್ಲಾಕ್ ಇದೆ.
ಹಾ.
ಸೊ ನಾ ಹೇಳಿದ ಒ ಪಿ ಡಿಯಲ್ಲಿ ಸುಮಾರು ನಮ್ದು ಹತ್ತು ಹತ್ತು speciality O P D block ಇದೆ ನಮ್ಮಲ್ಲಿ.
ಹಾನ್ ಸರ್.
ಸೊ ಅಲ್ಲಿ ಒ ಪಿ ಡಿ ಬರುವಂತ ಪೇಷಂಟ್ ತಮ್ಗೆ ಹೇಳಿದೆ, ಜ- ದಿನಕ್ಕೆ ಸಾವಿರದಿಂದ ಎರಡು ಸಾವಿರ ಜನ ಪೇಷಂಟ್ ಒ ಪಿ ಡಿಯಲ್ಲಿ ಬರ್ತಾ ಇದ್ದಾರೆ.
ಹಾನ್ ಸರ್.
I P D ಅಂದ್ರೆ ನಾನು ಡಿಪಾ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಗೆ ಅದು ಅದರದೇ ಆದಂತ I P D section ಇದೆ.
ಹಾನ್ ಸರ್.
ಸುಮಾರು ನಾಲ್ಕು ಬೆಡ್ ನಾಲ್ಕುನೂರು ಬೆಡ್ ಅಂತ I P D facility ಇದೆ.
ಹಾನ್
ಸೊ ಮುನ್ನೂರು ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಇದೆ, ಅಂದ್ರೆ ಜನರಲ್ ಪೇಷಂಟ್ಸ್ಗೆ.
ಹಾ.
ಆಮೇಲೆ ನೂರು ಬೆಡ್ ಇದು ಪ್ಯೂರ್ಲಿ ತಾಯಿ ಮತ್ತು ಮಕ್ಕಳು ಎಂ ಸಿ ಎಚ್ ಫೆಸಿಲಿಟಿ ಇದೆ.
ಹಾ.
ಸೊ ಆದ್ರೆ ಯಾವಾಗ ಅವಾಗ ಹೇಳಿದಾಗೆ ಸುಮಾರು ನಮ್ದು bed occupancy rate almost seventy five to eighty percent bed occupancy rate ಇದೆ ನಮ್ಮ ಸರ್.
ಸರ್, ಇವಾಗ ನಮ್ಮ ಬಾಗಲಕೋಟೆ ಜಿಲ್ಲಾಸ್ಪತ್ರೆ ಅಂದ ತಕ್ಷಣ ಇವಾಗ ಸುತ್ತಮುತ್ತಲಿನ ಬೇರೆ ಬೇರೆ ಜಿಲ್ಲೆಗಳ ಜನರು ಕೂಡ ಬರ್ತಾ ಇರ್ತಕ್ಕಂಥದ್ದನ್ನ ನಾವು ಸಾರ್ವಜನಿಕರ ಮೂಲಕ ಮತ್ತು ತಮ್ಮ ಆಸ್ಪತ್ರೆ ಸಿಬ್ಬಂದಿಗಳ ಮೂಲಕ ತಿಳ್ಕೊಂಡಿರ್ತಕ್ಕಂಥದ್ದು.
ಹ್ಮ್.
ಈಗ ಬಾಗಲಕೋಟೆಯನ್ನು ಹೊರತುಪಡಿಸಿ ಬೇರೆ ಯಾವ ಯಾವ ಜಿಲ್ಲೆಗಳಿಂದ ನಮ್ಮ ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಗೆ ರೋಗಿಗಳು ಬರ್ತಾ ಇರ್ತಕ್ಕಂಥದ್ದು?
ಸೊ ಅದೇ ಹೇಳ- ಹೆಚ್ಚಾಗಿ ನಮ್ಮ ಪಕ್ಕದ ಜಿಲ್ಲೆ ಆದ ನಮ್ಮ ಬೆಳಗಾಂ.
ಹಾನ್ ಸರ್.
ಸೊ ನೆಕ್ಸ್ಟ್ ಇಲ್ಲಿ ಬಿಜಾಪುರ, ಆಮೇಲೆ ಕೊಪ್ಪಳ.
ಹಾನ್ ಸರ್.
ಸೊ ಇಲ್ಲಿ ಸ- ಸುತ್ತಮುತ್ತಲಿನ ಜಿಲ್ಲೆ ಜಿಲ್ಲೆ ಜನ ಕೂಡ ಇಲ್ಲಿ ನಮ್ಮ ಫೆಸಿಲಿಟಿ ಫೆಸಿಲಿಟಿಗೆ ತುಂಬಾ ಮೆಚ್ಕೊಂಡ್ಬಿಟ್ಟು ತುಂಬಾ ಜನ ನಮ್ಮ ನಮ್ಮಲ್ಲಿ ಬಂದು ನ- ಒಳ್ಳೆ ಕೇರ್ ಸಿಗ್ತಾ ಅಂತ ನಮ್ಮಲ್ಲಿ ಬರ್ತಾ ಇದ್ದಾರೆ.
ಹಾನ್ ಸರ್. ಹಾ ಸರ್. ಈಗ ನಮ್ಮ ಬಾಗಲಕೋಟೆ ಜಿಲ್ಲಾಸ್ಪತ್ರೆಯ ಒಂದು ತಿಂಗಳ ಜನನ ಮರಣಗಳ ಪ್ರಮಾಣ ನೋಡೋದಾದ್ರ ಎಷ್ಟು ಇರ್ತಕ್ಕಂಥದ್ದು ಸರ್?
ಹ್ಮ್. ಸೊ ನಮ್ಮಲ್ಲಿ ಎಂ ಸಿ ಎಚ್ ವಿಂಗಲ್ಲಿ ನಮ್ಮಲ್ಲಿ ಡೆಲಿವರಿ ನೋಡಿದ್ರೆ ತಿಂಗಳಿಗೆ ಒಂದು ಮುನ್ನ ಮುನ್ನೂರಿಂದ ಮುನ್ನೂರ ಐವತ್ತುವರೆಗೆ ನಮ್ಮಲ್ಲಿ ಡೆಲಿವರಿ ಆಗ್ತದೆ.
ಹಾ ಸರ್.
ಸೊ ಆಮೇಲೆ ಇದು ಜ ಮರಣ ಆಲ್ಮೋಸ್ಟ್ ಡೈಲಿ ಅಂದ್ರೆ ಎಲ್ಲ ಬೇರೆ ಬೇರೆ ಮೆಡಿಕಲ್ ಕಾರಣ, ಈ ಕಾರಣ ಎಲ್ಲ ಹಿಡ್ಕೊಂಡ್ ಬಿಟ್ರೆ ಒಂದು ಸುಮಾರು ಆ, ಅರವತ್ತರಿಂದ ಅರವತ್ತೈದು ಸೊ ಮರಣ ಸಂಭವಿಸುವಂತ ಕೇಸಸ್ ನಮ್ಮಲ್ಲಿ ಆಗ್ತಾ ಇರುತ್ತೆ.
ಹ್ಮ್. ಒಂದ್ ತಿಂಗಳಿಗೆ ಸರ್? ಸರ್, ಈಗ ಡೆಲಿವರಿ ಅಂತ ಈಗ ಹೆರಿಗೆ ವಿಭಾಗ ಅಂತ ಬಂದ್ರು, ಹೆರಿಗೆ ವಿಭಾಗದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ಮಾಡ್ಬೇಕಾಗತ್ತು.
ಹ್ಮ್. ಹ್ಮ್.
ಬಾಗಲಕೋಟೆ ಜಿಲ್ಲಾಸ್ಪತ್ರೆಯಲ್ಲಿ ಹೆರಿಗೆ ವಿಭಾಗಕ್ಕೆ ಸಂಬಂಧಪಟ್ಟಂಗೆ ಯಾವ ರೀತಿಯಾಗಿರ್ತಕ್ಕಂಥ ಸೌಲಭ್ಯಗಳನ್ನ, ವಿಶೇಷ ಸೌಲಭ್ಯಗಳನ್ನ ಕಾಣಬಹುದು ಸರ್?
ಹ್ಮ್. ಸೊ ನಮ್ದು ಹೆರಿಗೆ ಆಸ್ಪತ್ರೆ ನ- ನಮ್ದು ಏನು ಇದೆ ಅಲ್ಲ, ನಮ್ದು ಎಂ ಸಿ ಎಚ್ ವಿಂಗಲ್ಲಿ ನಮ್ಮ ನಮ್ಮ ಲೇಬರ್ ರೂಮ್ ಅಂತ ಹೇಳ್ತೀವಿ. ನಮ್ಮ ಲೇಬರ್ ರೂಮ್ ಮತ್ತು ನಮ್ಮ maternal M C H O T ಆಯಿತು.
ಹಾನ್ ಸರ್.
ಇದನ್ನ ನಾವು ರೀಸೆಂಟ್ಲಿ ನಮ್ಮಲ್ಲಿ ಲಕ್ಷ್ಯ ಅಂತ ಹೇಳ್ತೀವಿ ನಾವು.
ಹಾನ್ ಸರ್.
ಲಕ್ಷ್ಯ ಅಂದ್ರೆ ಅದು ಒಂದು ನ್ಯಾಷನಲ್ ಸ್ಟ್ಯಾಂಡರ್ಡ್ ಅದು. ಸೊ ಒಂದು ಒಂದು ಕ್ವಾಲಿಟಿ ಕೇರ್ ಕೊಡ್ಲಿಬೇಕಾಗಿದ್ರೆ ಸೊ ಹಾಸ್ಪಿಟಲ್ ನಮ್ದು ಲೇಬರ್ ರೂಮ್ ಆಯಿತು, ನಮ್ಮ ಓ ಟಿ ಆಯಿತು, ಲೇಬರ್ ಓ ಟಿ ಆಯಿತು, ಅದು ಲಕ್ಷ್ಯ ಸ್ಟ್ಯಾಂಡರ್ಡ್ ಮೀಟ್ ಆಗ್ಬೇಕಂತ ಇದೆ.
ಹಾನ್ ಸರ್. ಹಾ. ಹಾ.
ಸೊ ರೀಸೆಂಟ್ಲಿ ನಾ ಬಂದ ಮೇಲೆ ಅದು ನಮ್ದು ಸ್ಟೇಟ್ ಲೆವೆಲ್ ಇನ್ಸ್ಪೆಕ್ಷನ್ ಆಗಿ ಅದು ಕ್ವಾಲಿಫೈ ಆಗಿದೆ.
ಹಾ.
ಅದೇ ತರ ಆ, ಬೇರೆ ಹಾಸ್ ನಮ್ಮ ಹಾಸ್ಪಿಟಲ್ ಫೆಸಿಲಿಟೀಸ್ ಅಲ್ಲಿ ಅದು ಒಂದು ಸ್ಟ್ಯಾಂಡರ್ಡ್ ಇದೆ, ಅದಕ್ಕೆ ಎನ್ಕಾಸ್ ಅಂತ ಹೇಳ್ತೀವಿ. ಸೊ ಅದರಲ್ಲಿ ನಮ್ಮಲ್ಲಿ ಆಲ್ಮೋಸ್ಟ್ ಹನ್ನೆರಡು ಡಿಪಾರ್ಟ್ಮೆಂಟ್ ಅನ್ನು ಆ, ನಾವು ಎನ್ಕಾಸ್ ಅಲ್ಲಿ ಇನ್ಸ್ಪೆಕ್ಷನ್ ಆಗಿಬಿಟ್ಟು ಅದು ರಾಜ್ಯ ಮಟ್ಟದಲ್ಲಿ ನಮಗೆ ಅದು ಅಪ್ರೂವಲ್ ಸಿಗ ಸರ್ಟಿಫೈ ಆಗಿದೆ.
ಹಾನ್ ಸರ್. ಹಾ. ಹಾನ್
ಸೊ ಇನ್ನು ಬ- ಬ- ಬರೋ ತಿಂಗಳಲ್ಲಿ ಮುಸ್ಕಾನ್ ಅಂತ ಚಿಕ್ಕ ಮಕ್ಕಳದು ಮತ್ತು ಪಿಡಿಯಾಟ್ರಿಕ್ ಕೇರ್ ಇದೆಲ್ಲ, ಅದನ್ನು ಬರೋ ಡಿಸೆಂಬರ್ ಅಲ್ಲಿ ಡಿಸೆಂಬರ್ ಎಂಡಿಗೆ ಅದು ಇನ್ಸ್ಪೆಕ್ಷನ್ ಆಗ್ತದೆ.
ಹಾನ್ ಸರ್. ಹಾನ್
ಸೊ ಅವೆಲ್ಲ ಆದ್ರೆ ಸುಮಾರು ನಾವು ನಾವೊಂದು ಇಪ್ಪತ್ತೊಂದು ಡಿಪಾರ್ಟ್ಮೆಂಟ್ ನಮ್ಮಲ್ಲಿ ನಾವು ಅಂತಲ್ಲ ನ್ಯಾಷನಲ್ ಸರ್ಟಿಫೈಡ್ ಆದಂತ ಫೆಸಿಲಿಟಿ ಹೊತ್ತಿಗೆ ನಾವು ನಾವು ನಮ್ಮ ಹಾಸ್ಪಿಟಲ್ ಇದೆ ಅಂತ ನಾನು ಹೆಮ್ಮೆಯಿಂದ ಹೇಳ ಬಗ್ಗೆ ಬಯಸ್ತೀನಿ ಸರ್ ನಾನು.
ಸರ್, ಇವಾಗ ಆಸ್ಪತ್ರೆ ಬಗ್ಗೆ ಹೆಮ್ಮೆ ಪಡ್ತಕ್ಕಂಥ ವಿಷಯಗಳ ಕುರಿತು ತಾವು ತಿಳಿಸಿದ್ರಿ.
ಹ್ಮ್. ಹ್ಮ್.
ಈಗ ತಮ್ಮ ಗಮನಕ್ಕೆ ಯಾಕಪ್ಪ ಅಂದ್ರ ಡಿ ಎಸ್ ಅವ್ರ ಅಂದ ತಕ್ಷಣನೇ ನಾವು ನೋಡ್ದಂಗ ಈಗ ಅವರು ಒಂದು ಎ ಸಿ ರೂಮ್ ನಲ್ಲಿ ಚೇರ್ ಮೇಲೆ ಕೂತ್ಕೊಂಡ್ಬಿಟ್ಟು ಹೈಫೈ ಜೀವನ ಮಾಡ್ತಕ್ಕಂಥವ್ರು ಅಂತಕ್ಕಂಥ ಒಂದು ಆ ವ್ಯವಸ್ಥೆಯನ್ನ ನಾವು ಕಂಡಿರ್ತಕ್ಕಂಥದ್ದು.
ಹ್ಮ್. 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 ಹ್ಮ್.
ಆದ್ರ ಇವತ್ತಿನ ದಿನದಲ್ಲಿ ಏನಪ್ಪಾ ಅಂದ್ರ, ಇವಾಗ ತಮ್ಮನ್ ನೋಡಿದಾಗ ಕೆಲವೊಂದಿಷ್ಟು ಜನಸಾಮಾನ್ಯರು ಕೈಗೆ ನಿಲುಕ್ತಕ್ಕಂತ ಒಬ್ಬ ಅಧಿಕಾರಿಗೆ ತಾವು ಗುರುತಿಸ್ಕೊಂಡಿರ್ತಕ್ಕಂಥದ್ದು ಬಾಗಲಕೋಟೆಯಲ್ಲಿ.
ಹ್ಮ್. ಖಂಡಿತ.
ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಸಾರ್ವಜನಿಕರು ಅಂದ್ರೆ ಜನಸಾಮಾನ್ಯರು ಕೂಡ ತಮ್ಮ ಜೊತೆ ಆ, ಒಂದಾಗಿ ಬೆರೆತು ಮಾತಾಡ್ತಕ್ಕಂಥದ್ದು ಮತ್ತು ಅಧಿಕಾರಿಗಳು ಕೂಡ ತಮ್ಮ ಜೊತೆ ಬೆರೆತು ಮಾತಾಡ್ತಕ್ಕಂಥದ್ದನ್ನ ನಾವು ನೋಡಿರ್ತಕ್ಕಂಥದ್ದು ಕೂಡ.
ಹ್ಮ್.
ಈಗ ಜನಸಾಮಾನ್ಯರು ಅಧಿಕಾರಿಗಳು ತಮ್ಮ ಜೊತೆ ಮಾತಾಡ್ತಾ ಇರ್ಬೇಕಾದ್ರು ಆಸ್ಪತ್ರೆಯ ಸೌಲಭ್ಯಗಳ ಕುರಿತು ಯಾವ ರೀತಿಯಾಗಿರ್ತಕ್ಕಂಥ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು ಸರ್?
ಹ್ಮ್. ಖಂಡಿತವಾಗಿ ನಮ್ಗೆ ಇಲ್ಲಿ ಮೆಚ್ಚಬೇಕಂದ್ರೆ ನಮ್ಗೆ ಈಗ ಜನ ಸಹಕಾರ ಅಷ್ಟೇ ಇದೆ. ಅದೇ ರೀತಿ ನಮ್ಮ ಬ- ಜ- ಜನಪ್ರತಿನಿಧಿ ಸಹಕಾರ ತುಂಬಾ ಚೆನ್ನಾಗಿದೆ.
ಹಾ ಸರ್.
ಸೊ ನಾ ಬಂದಾಗಿಂದ ಆಲ್ಮೋಸ್ಟ್ ನಾನು ಪ್ರತಿಯೊಂದು ಪೇಷಂಟಿಗೆ ಅಥವಾ ಯಾರ ಸಿಬ್ಬಂದಿ ಇರ್ಬೋದು, ಯಾರಿಗೂ ನಾನು ಏನಂತ ಅಕ್ಸೆಸಿಬಿಲಿಟಿಯಲ್ಲಿ ನಾ ಎಲ್ಲರಿಗೂ ನನ್ನ ಜೊತೆಗೆ ಏನೇ ಏನೇ ತೊಂದರೆ ಇದ್ರು ಎಲ್ಲರೂ ಫ್ರೀ ಆಗಿ ಬಂದು ನಮ್ಗೆ ನಮ್ಗೆ ನಮಗೆ ಭೇಟಿಯಾಗಿ ಏನು ತಮ್ಮ ಸಮಸ್ಯೆ ಹೇಳ್ಕೊಳ್ಳುವಂತ ನಾನು ಅದ- ಅದೊಂಥರ ನಾವು ಸಂಪ್ರದಾಯನ ನಾನು ರೂಢಿ ಮಾಡಿಕೊಂಡಿದ್ದೀನಿ ಇಲ್ಲಿ.
ಹಾ ಸರ್. ಹಾ ಸರ್. ಹಾ. ಹಾ ಸರ್.
ಆ, ನಮ್ಮ ಯಾರೇ ಸ್ಟಾಫ್ ಇರಲಿ, ಒಂದು ಗ್ರೂಪ್ ಡಿ ಸ್ಟಾಫ್ ಅಂತ ಹಿಡಿದು ಡಾಕ್ಟರ್ಸ್ ಇರಲಿ, ಎಲ್ಲರೂ ಫ್ರೀ ಆಗಿ ಬಂದು ನಮ್ಮ ತಮ್ಮ ಏನು ಇಶ್ಯೂಸ್ ಇದ್ರೆ ನಮ್ಮ ಜೊತೆ ಡಿಸ್ಕಸ್ ಮಾಡ್ತಾರೆ.
ಹಾ. ಹಾ. ಹಾ.
ಅದೇ ತರ ಪೇಷಂಟ್ಸ್ಗೆ ಏನೋ ತೊಂದರೆ ಇದ್ರೆ ಅವ್ರು ಎನಿ ಟೈಮ್ ಬಂದ್ರೆ ನಮ್ಮ ಚೇಂಬರ್ ಚೇಂಬರ್ ಬಂದು ನಂಗೆ ಭೇಟಿಯಾಗಿ ಅವ್ರ ಸಮಸ್ಯೆ ಹೇಳುವಂತ ನಾವು ಅದ- ಅದ- ಅದನ್ನೊಂದು ನಾವು ಇಟ್ಕೊಂಡು ಇಟ್ಕೊಂಡಿದ್ದೀನಿ.
ಹಾ ಸರ್.
ಮತ್ತು ನಾನು ದಿನ ಹಾಸ್ಪಿಟಲ್ನ ಬೆಳಿಗ್ಗೆ ಬಂದ್ರೆ ಆಲ್ಮೋಸ್ಟ್ ನಾನು ಸಂಜೆ ಆರು ಆರೂವರೆ ಏಳುವರೆಗೆ ನಾನು ಹಾಸ್ಪಿಟಲ್ ಇದ್ಬಿಟ್ಟು ಏನೇ ತೊಂದರೆ ತೊಂದರೆ ಆದರೂ, ಯಾರು ಪೇಷಂಟ್ ತೊಂದರೆ ಆದ್ರೂ ನಾನು ಸ್ಪಂದ ಸ್ಪಂದನೆ ಮಾಡಲಿಕ್ಕೆ ನಾನು ಅನುಕೂಲ ಆಗುತ್ತೆ ಅಂತ ತಿಳ್ಕೊಂಡು ನಾನು ತುಂಬಾ ಹೆಚ್ಚಿನ ಹೆಚ್ಚಿನ ದಿನ ಟೈಮನ್ನು ನಾನು ಹಾಸ್ಪಿಟಲಲ್ಲಿ ಕಳೀತಾ ಇದ್ದೀನಿ ನಾನು.
ಹಾ ಸರ್. ಹಾ ಸರ್. ಸರ್, ಇವಾಗ ಆಸ್ಪತ್ರೆ ಏನು ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಸರ್ಕಾರದ ಯಾವ ಯಾವ ಯೋಜನೆಗಳನ್ನ ನಾವು ಕಾಣಬಹುದಾ ಸರ್ ಇವಾಗ?
ಹ್ಮ್. ಸೊ ನಮ್ದು ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ನಮ್ದು ಜಿಲ್- ಜಿಲ್ಲಾ ಆಸ್ಪತ್ರೆ ನಮ್ದು ಸ ಆಲ್ಮೋಸ್ಟ್ ನಮ್ಮ ಸರ್ಕಾರಿ ವತಿಯಿಂದ ನಮ್ಮ ಎಲ್ಲ ಸರ್ವಿಸ್ ಫ್ರೀ ಇದೆ. ಸೊ ನಮ್ಮಲ್ಲಿ ಅದಕ್ಕೆ ಬಟ್ ಇದನ್ನ ನಾವು ಏನು ಫ್ರೀ ಸರ್ವಿಸ್ ಕೊಡ್ತಾ ಇದ್ದಲ್ಲ, ಅದು ನಮ್ಮ ಎ ಬಿ ಆರ್ ಎಸ್ ಸ್ಕೀಮಿಂದ.
ಹಾ ಸರ್.
ಸೊ ನಮ್ಮಲ್ಲಿ ಪೇಷಂಟ್ಗೆ ನಾವು ಎಲ್ಲ ಫ್ರೀ ಆಲ್ಮೋಸ್ಟ್ ಫ್ರೀ ಸರ್ವಿಸ್ ಕೊಡ್ತಾ ಇದ್ದೀವಿ.
ಹಾ ಸರ್.
ಅದ್ರ ಜೊತೆಗೆ ನಾವು ಇವಾಗ ಏನು ಮಾಡಿದೀವಿ ಅಂದ್ರೆ ನಮ್ಮಲ್ಲಿ ಈಗ ಆ, ಹೊಸದಾಗಿ ನಾ ಬಂದ ನಂತರ ನಾವು ಎಂಡೋಸ್ಕೋಪಿ ಮಷಿನ್ ಅಂತ ತಂದಿದ್ದೀವಿ.
ಹಾ ಸರ್. ಹಾ.
ಸೊ ಎಂಡೋಸ್ಕೋಪಿ ಫೆಸಿಲಿಟಿ ಒಂದು ಸ್ಟಾರ್ಟ್ ಮಾಡಿದ್ದೀವಿ.
ಹಾ. ಹಾ ಸರ್.
ಎರಡನೇದು ಹೇಳ್ಬ ಎರಡನೇದು ಹೇಳ್ಬೇಕಾದ್ರೆ ಅದು ನಮ್ಮ ಲ್ಯಾಬ್ರೋ ಲ್ಯಾಪ್ರೋಸ್ಕೋಪಿಕ್ ಸೊ ಲ್ಯಾಪ್ರೋಸ್ಕೋಪಿಕ್ ಸರ್ಜರೀಸ್ ನಮ್ಮಲ್ಲಿ ನಾವು ಇನ್ಸ್ಟ್ರೂಮೆಂಟ್ಸ್ ಇದ್ಬಿಟ್ಟು ಅದನ್ನು ಅದನ್ನು ನಾವು ಆಲ್ಮೋಸ್ಟ್ ನಾವು ಅದ- ಅದನ್ನು ಸ್ಟಾರ್ಟ್ ಮಾಡಿದ್ದೀವಿ.
ಹಾ ಸರ್.
ಸೊ ಅತಿ ಮ- ಇನ್ನು ಇನ್ನೊಂದು ಮೂರನೇದಂದ್ರೆ ಇನ್ನೊಂದು ಹೇಳ್ಬೇಕಾದ್ರೆ ನಮ್ಮಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಸ್ಪೆಷ ಸರ್ವಿಸನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ.
ಹಾ ಸರ್. ಹಾ ಸರ್.
ಇವಾಗ ನಮ್ಮಲ್ಲಿ ಯೂರೋಲಜಿ ಅಂತ ಹೇಳ್ತೀವಿ ನಾವು, ಅಂದ್ರೆ ಕಿಡ್ನಿ ಆಪರೇಷನ್ ಮಾಡುವಂತ ಡಾಕ್ಟರ್ಗಳು.
ಹಾ ಸರ್. ಹಾ.
ಸೊ ಅದು ಆ ಫೆಸಿಲಿಟಿ ಮತ್ತು ನಮ್ಮಲ್ಲಿ ನಾವು ಡಾಕ್ಟರ್ ಅಪಾಯಿಂಟ್ ಮಾಡಿಬಿಟ್ಟು ಸೊ ಯೂರಾಲಜಿ ಸಂಬಂಧಪಟ್ಟಂತ ಆಪರೇಷನ್ಗಳನ್ನು ನಮ್ಮಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದೀವಿ.
ಹಾ ಸರ್. ಹಾ ಸರ್. ಹಾ ಸರ್.
ಅದೇ ತರ ನಮ್ಮಲ್ಲಿ ನೆಫ್ರಾಲಜಿಸ್ಟ್ ಕೂಡ ಇದ್ದಾರೆ.
ಹಾ ಸರ್.
ಸೊ ಡಯಾಲಿಸಿಸ್ ಪೇಷಂಟ್ಗೆ ಏನ್ ಬೇಕಾಗಿತ್ತು ಕೇರ್ ಸಂಬಂಧ ಆಯಿತು, ಡಯಾಲಿಸಿಸ್ ಪೇಷಂಟ್ ಹ್ಯಾಂಡಲ್ ಮಾಡುವಂತ ಆ ಫೆಸಿಲಿಟಿನ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಬರೋ ದಿನಮಾನದಲ್ಲಿ ನಾವು ಡಿ ಸಿ ಅವರ ಜೊತೆಗೆ ಮಾತಾಡಿದ್ದೀವಿ.
ಹಾ ಸರ್.
ಸೊ ನಾವು ಎಂ ಒ ಎಂ ಮಾಡ್ಕೊಂಡ್ಬಿಟ್ಟು ನಮ್ಮ ಗ್ಯಾಸ್ಟ್ರೋ ಎಂಟ್ರಾಲಜಿ ಇರ್ಬೋದು ಅಥವಾ ನ್ಯೂರೋ ಸರ್ಜನ್ ಇರ್ಬೋದು, ಸೊ ಅವ್ರ ಅವ್ರದ್ದು ಅವ್ರನ್ನ ಎಂ ಒ ಎಂ ಮಾಡ್ಕೊಂಡು ಆ ಸರ್ವಿಸನ್ನು ನಮ್ಮ ಇಲ್ಲಿ ಬಾಗಲಕೋಟೆ ಜನಕ್ಕೆ ಸಿಗುವಂತ ವ್ಯವಸ್ಥೆ ನಾವು ಮುಂದಿನ ದಿನ ಮಾಡ್ತೀನಿ ಅಂತ ಹೇಳಿ ಬಯಸ್ತೀನಿ ನಾನು.
ಹಾ ಸರ್. ಹಾ ಸರ್. ಈಗ ವೈದ್ಯರ ಕೊರತೆ ಕುರಿತು ಈ ಹಿಂದೆ ಕೆಲವೊಂದಿಷ್ಟು ಮಾತುಗಳು ಕೇಳಿ ಬಂದಿರತಕ್ಕಂಥದ್ದು ಸರ್.
ಹ್ಮ್.
ಈಗ ವಾಸ್ತವದಲ್ಲಿ ನೋಡಿದಾಗ ಯಾವ ರೀತಿಯಾಗಿ ತಮ್ಮ ಸಿಬ್ಬಂದಿಗಳು ಕ್ರಿಯಾಶೀಲರಾಗಿರ್ತಕ್ಕಂಥದ್ದು ಮತ್ತು ರೋಗಿಗಳಿಗೆ ಯಾವ್ದಾದ್ರು ಕೊರತೆ ಎದ್ದು ಕಾಣ್ತಕ್ಕಂತ ಒಂದು ದೂರ ತಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು ಇದೆಯಾ ಸರ್?
ಹ್ಮ್. ಇಲ್ಲ ಇಲ್ಲ ಇಲ್ಲ, ಖಂಡಿತವಾಗಿ ನಮ್ಮ ಹಾಸ್ಪಿಟಲ್ಸ್ ಅಂತ ನೋಡಿದ್ರೆ ನಮ್ದು ಸ್ಯಾಂಕ್ಷನ್ ಪ್ಯಾಟರ್ನ್ ತುಂಬಾ ಕಡಿಮೆ ಇದೆ.
ಹಾ ಸರ್.
ಡಾಕ್ಟರ್ ಅಂದ್ರೆ ಪೇಷಂಟ್ ಲೋಡಿಗೆ ಮತ್ತು ನಮ್ಮ ಸ್ಯಾಂಕ್ಷನ್ ಆದ ಡಾಕ್ಟರ್ ಪೋಸ್ಟ್ಗೆ ಸ್ವಲ್ಪ ಸ್ವಲ್ಪ ಇದು ಡಿಫ್ರೆನ್ಸ್ ಇದೆ. ಸೊ ನಮ್ಮ ಸರ್ವಿಸ್ ನೋಡ್ಬೇಕಾದ್ರೆ ನಮ್ಗೆ ಇನ್ನೂ ತಜ್ಞ ವೈದ್ಯರ ಅವಶ್ಯಕತೆ ಜಾಸ್ತಿ ಇದೆ.
ಹಾ ಸರ್. ಹಾ ಸರ್.
ಸೊ ಅಷ್ಟು ಅಷ್ಟೊಂದು ಒತ್ತಡ ಇದ್ರೂ ನಮ್ಮ ಸಿಬ್ಬಂದಿ ಆಗಲಿ, ನಮ್ಮ ಡಾಕ್ಟರ್ ಆಗಲಿ, ಜನರಿಗೆ ಯಾವ ತೊಂದರೆ ಆಗಲ್ಲ ಅಂತ ಸ- ನಾವು ಎಲ್ಲ ಸರ್ವಿಸ್ ಕೊಡ್ತಾ ಇದ್ದೀವಿ.
ಹಾ ಹಾ ಸರ್.
ನಾವು ಸ- ಸರ್ಕಾರ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ನಮಗೆ ಸಿಗುವಂತ ನಮ್ಮ ಪೇಷಂಟ್ ಲೋಡಿಗೆ ನಮ್ಗೆ ಸ್ವಲ್ಪ ಡ- ನಮ್ಮ ಡಾಕ್ಟರ್ ಸ್ಟಾಫ್ ಆಯ್ತು, ನಮ್ಮ ನರ್ಸಿಂಗ್ ಸ್ಟಾಫ್ ಆಗಾತು, ನಮ್ಮ ಲ್ಯಾಬ್ ಸ್ಟೇ ಬೇರೆ ಸ್ಟಾಫ್ ಆಯಿತು, ಹೆಚ್ಚಿನ ಸ್ಟಾಫ್ ನಮ್ಗೆ ಜಾಸ್ತಿ ಅ- ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕಂತ ನಾವು ಸರ್ಕಾರ ಗ- ಗಮನಕ್ಕೆ ನಾವು ತರ್ತಾ ತೊಗೊಂಬಂದಿದ್ದೀವಿ.
ಹಾ ಸರ್. ಹಾ ಸರ್.
ಸೊ ಮುಂದಿನ ನಿರ್ಮಾಣದಲ್ಲಿ ನಮ್ಮ ಸ್ಟಾಫ್ ಪ್ಯಾಟರ್ನ್ ಸ್ವಲ್ಪ ಚೇಂಜ್ ಆಯ್ತಂದ್ರೆ, ನಮಗೂ ಸ್ವಲ್ಪ ಪೇಷಂಟ್ ಡಾಕ್ಟರ್ ಜಾಸ್ತಿ ಬಂದ್ರೆ, ಸ್ಟಾಫ್ ಜಾಸ್ತಿ ಬಂದ್ರೆ ಇನ್ನ ನಾವು ಕ್ವಾಲಿಟಿ ಸರ್ವಿಸ್ ಕೊಡ್ಬೋದು ಅಂತ ನಾನು ಹೇಳ ಬಯಸ್ತೇನೆ ಸರ್.
ಹಾ ಸರ್. ಹಾ. ಎಸ್ ಸರ್. ಸರ್, ಕೊನೆಯದಾಗಿ ಆಸ್ಪತ್ರೆ ಕುರಿತು ಇಷ್ಟೆಲ್ಲ ಹೇಳಿದ್ರಿ ಸರ್, ನಮ್ಮ ವೀಕ್ಷಕರಿಗೆ ಆಸ್ಪತ್ರೆಯ ಕುರಿತು ಇನ್ನಷ್ಟು ಏನಾದರೂ ಕೊನೆಯದಾಗಿ ಕೆಲವೊಂದಿಷ್ಟು ಮಾತುಗಳನ್ನ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಸೊ ಖಂಡಿತವಾಗಿ ನಮ್ಮದು ಜಿಲ್ಲಾ ಆಸ್ಪತ್ರೆಯಲ್ಲಿ ಸೊ ಯಾವುದೇ ಪ್ರೈವೇಟ್ ಹಾಸ್ಪಿಟಲ್ ಪ್ರೈವೇಟ್ ಹಾಸ್ಪಿಟಲ್ ಸಿಗುವಂಥ ಫೆಸಿಲಿಟೀಸ್ಗಳು, ಸೊ ನಮ್ಮಲ್ಲಿ ಸೊ ಒಂದು ಕಾರ್ಡಿಯಾಲಜಿ ಒಂದು ಬಿಟ್ಟು, ಕಾರ್ಡಿಯಾಲಜಿ, ನ್ಯೂರೋ ಸರ್ಜರಿ ಅಂತ ಆಪರೇಷನ್ ಬಿಟ್ಬಿಟ್ಟಿದೆ.
ಹಾ. ಹಾ.
ಬಾಕಿ ಅದ ಅದೇ ಸ್ಪೆಷಾಲಿಟಿ ಸರ್ವಿಸ್ ನಮ್ಮಲ್ಲಿ ಎಲ್ಲ ಜನರಿಗೆ ನಮ್ಮ ನಮ್ಮಲ್ಲಿ ಅತಿ ತಜ್ಞ ವೈದ್ಯರಿಂದ ನಮ್ಮಲ್ಲಿ ಫೆಸಿಲಿಟೀಸ್ ಎಲ್ಲ ಎಲ್ಲ ಅವೈಲೇಬಲ್ ಇದೆ. ಸೊ ನಾವು ಬಡ ಜನರಿಗೆ ಹೇಳೋದಂದ್ರೆ, ಬೇರೆ ಆ, ನಮ್ಮಲ್ಲಿ ನಮ್ಮಲ್ಲಿ ಎಲ್ಲ ನುರಿತ ವೈದ್ಯರಿದ್ದಾರೆ.
ಹಾ ಸರ್.
ಸೊ ತಾವು ನಮ್ಮ ಹಾಸ್ಪಿಟಲಲ್ಲಿ ಸೊ ಒಳ್ಳೆ ಸೇವೆ ತಮಗೆ ಸಿಗುವಂತ ಎಲ್ಲ ವ್ಯವಸ್ಥೆ ಇದೆ. ಸೊ ಇದರ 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 ನಮ್ಮ ಹಾಸ್ಪಿಟಲ್ ಸರ್ವಿಸ್ ಅನ್ನ ತಾವು ಸದೇ ಪಡಿಸಬೇಕಂತ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ ಸರ್.
ಹಾ ಸರ್. ಆ, ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಯ ಜಿಲ್ಲಾ ಶಸ್ತ್ರಚಿಕಿತ್ಸಕರಾಗಿರ್ತಕ್ಕಂಥ ಡಾಕ್ಟರ್ ಮಹೇಶ್ ಕೋನೆ ಅವರು ಹೇಳ್ತಕ್ಕಂತ ಮಾತು. ಬಾಗಲಕೋಟೆ ಜಿಲ್ಲಾಸ್ಪತ್ರೆ ಯಾವ ಖಾಸಗಿ ಆಸ್ಪತ್ರೆಗೂ ಕೂಡ ಕಮ್ಮಿ ಇಲ್ಲ, ತುಂಬಾನೇ ಹೈಟೆಕ್ ಫೆಸಿಲಿಟೀಸ್ಗಳು ಕೂಡ ಇಲ್ಲಿ ಇರ್ತಕ್ಕಂಥದ್ದು. ಬಡ ಜನರು, ಜನಸಾಮಾನ್ಯರು ಬಂದ್ಬಿಟ್ಟು ಆಸ್ಪತ್ರೆಯ ಸೌಲಭ್ಯಗಳನ್ನ ತಾವು ಪಡ್ಕೊಳ್ಬೇಕು. ಯಾಕಂದ್ರ ದೊಡ್ಡ ಪ್ರಮಾಣದಲ್ಲಿ ಖರ್ಚು ಮಾಡಿ ಖಾಸಗಿ ಆಸ್ಪತ್ರೆಗಳಿಗೆ ತೋರಿಸ್ತಕ್ಕಂಥ ಶಕ್ತಿ ಏನು ಜನಸಾಮಾನ್ಯರು ಇರಲ್ಲ, ಅವರು ಕೂಡ ಖಾಸಗಿ ಆಸ್ಪತ್ರೆಗೂ ಕೂಡ ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನುವಂತೆ ಜಿಲ್ಲಾಸ್ಪತ್ರೆಯಲ್ಲಿ ತಮಗೆ ಚಿಕಿತ್ಸೆಯನ್ನು ನೀಡ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನ ಮತ್ತು ಒಂದು ಭರವಸೆದಾಯಕವಾಗಿರ್ತಕ್ಕಂಥ ಮಾತನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಿರ್ತಕ್ಕಂಥದ್ದು. ಸರ್, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಡಾಕ್ಟರ್ ಮಹೇಶ್ ಕೊನೆಯವರ ಮಾತು. ಇಂತಹ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ ಜರ್ನಲಿಸ್ಟ್ ಹನುಮಂತ ಐಹೊಳೆ ಚಾನೆಲ್ ಅನ್ನ. ನಮಸ್ಕಾರ.
Thank you.